ಒಂದ್ಸಲ ಈ ವಿಡಿಯೋ ನೋಡ್ಕೊಂಬನ್ನಿ.
ಈ ಮಾಲಿ ಮಾತಾಡಿಲ್ಲ. ಇದನ್ನ ಯಾರ ಬಹಳ ಮಂದಿ ಟೀಕಾ ಟಿಪ್ಪಣಿನೂ ಮಾಡಬಹುದು. ಕಮ್ಯುನಿಸ್ಟರು ಮತ್ತು ನಮ್ಮಂತ ಬಟ್ಟೆ ಹಾಕೊಂಡಂತ ಬಸವ ತಾಲಿಬಾನಿಗಳು ಟೀಕಾ ಮಾಡಬಹುದು ನಿಮ್ ಮ್ಯಾಗ. ಯಾಕಂತಂದ್ರ ಅವ್ರ ಹಿಂದಕ್ ಬ್ಯಾರೆ ಬ್ಯಾರೆ ಸಂಪ್ರದಾಯಗಳ ಮ್ಯಾಗ ಸಿಕ್ಕಾಪಟ್ಟೆ ಟೀಕಾ ಮಾಡ್ಯಾರ. ತಿಳಿಸಿ ಹೇಳ್ಬೇಕು ಅವ್ರಿಗೆ. ತಿಳಿಸಿ ಹೇಳಲಿಕ್ಕ ತಿಳಿಸಿ ತಿಳಿಲಿಲ್ಲ ಅಂದ್ರೆ ತಿಳಿ ಭಾಷಾದಾಗ ಹೇಳ್ಬೇಕು. ತಿಳಿ ಭಾಷಾ ಅಂದ್ರೆ ತಿಳಿತಿಲ್ಲ, ನಾ ಹೇಳಿನಲ್ಲ ಮೊನ್ನೆ, ಆ ಭಾಷಾ ಬೇಗ ತಿಳಿತಾವ್ರಿ. ಮೊದಲೆಲ್ಲ ರಗಡ್ ಸಾರಿ ಹೇಳಿದ್ದೆ, ಬೇಗ ತಿಳಿಲಿಲ್ಲ. ಈಗ ಚೀತು ಅಂತ ಓಣ್ ಓಣ್ಯಾಗ ಉಗುಳಾಕ್ ಹತ್ಯಾರ.
ನೋಡಿದ್ರಲ್ಲ ಕನ್ನೇರಿ ಸ್ವಾಮಿಗಳೇ, ನೀವೇನ್ ಹೇಳಿದಿರಿ? ಬಸವ ತಾಲಿಬಾನಿಗಳು. ಮೊದಲೇ ಮತ್ತು ನಿಮ್ಗೆ ತಾಲಿಬಾನಿಗಳಂದ್ರೆ ಏನ್ ಗೊತ್ತದ? ಆ ತಾಲಿಬಾನಿಗಳಿಗೂ ಮತ್ತು ನಿಮ್ಮ RSS ಸಂಘಟನೆಗೂ ಇರುವ ವ್ಯತ್ಯಾಸ ಏನ್ ಗೊತ್ತಾ? ಆ ತಾಲಿಬಾನಿಗಳು ಮಹಿಳೆಯರಿಗೆ ಅವಕಾಶವನ್ನು ಕೊಡೋದಿಲ್ಲ. ನೀವು ಕೊಟ್ಟಿದ್ದೀರಾ? ನೀವು ಕೊಟ್ಟಿಲ್ಲ. ಮತ್ತೆ ಅವ್ರಿಗೂ ನಿಮ್ಗೂ ಏನು ವ್ಯತ್ಯಾಸ? ಬಸವ ತಾಲಿಬಾನಿಗಳನ್ನೋ ಶಬ್ದ ಅದು ನಮಗೆ ಸಲ್ಲದು. ಯಾಕಂದ್ರೆ ನಾವು ಎಲ್ಲಾ ಮಹಿಳಾ ವರ್ಗದವರಿಗೂ ಕಾಯಕ ಜೀವಿಗಳಿಗೂ ತಮ್ಮದೇ ಆದಂತ ಅವಕಾಶವನ್ನ ಕೊಟ್ಟು ಅವರಿಗೆ ಸ್ಥಾನಮಾನಗಳನ್ನ ದೊರಕಿಸಿದ್ದೀವಿ. ನಿಮ್ಮ RSS ಸಂಘಟನೆ ಮಹಿಳೆಯರಿಗೆ ಸ್ಥಾನಮಾನಗಳನ್ನು ದೊರಕಿಸ್ತಿದೆಯಾ? ಅಥವಾ ಬೇರೆ ಒಂದು ಜಾತಿ ವರ್ಗದವರಿಗೆ, ಬೇರೆ ಒಂದು ಕಾಯಕ ವರ್ಗದವರಿಗೆ ಸ್ಥಾನಮಾನಗಳನ್ನು ನೀಡಿದ್ದೀರಾ? ಇದಕ್ಕೆ ಉತ್ತರಿಸಿ. ಅದಾದ್ಮೇಲೆ ನೀವು ತಾಲಿಬಾನಿಗಳು ಯಾರೆಂದು ಒಂದ್ಸರಿ ನೀವೇ ಮನವರಿಕೆ ಮಾಡಿ.